ವೀಕ್ಷಕರಿಗೆ ನಮಸ್ಕಾರ. ಲಲಿತಾ ಸಹಸ್ರನಾಮದ ಇಪ್ಪತ್ತಾರನೆಯ ಶ್ಲೋಕ, ಭಂಡಾಸುರನ ವಧೆಗೆ ಅಮ್ಮ ಯಾವ ರೀತಿ ಒಂದು ಸಂಸಿದ್ಧಳಾಗ್ತಾಳೆ ಅನ್ನೋದನ್ನು ವರ್ಣನೆ ಮಾಡ್ತಾ ಹೋಗ್ತಾ ಇದ್ದೀವಿ ವೀಕ್ಷಕರೇ. ಈಗೆಲ್ಲ ಅಮ್ಮ ಒಂದು ಯಾವ ರೀತಿ ರಾಕ್ಷಸರ ಒಂದು ಉಪಟಳವನ್ನು, ದೇವತೆಗಳಿಗೆ ಕೊಡ್ತಾ ಇದ್ದಕ್ಕಂಥ ಉಪಟಳವನ್ನು ಹೇಗೆ ಒಂದೊಂದನ್ನೇ ನಿವಾರಣೆ ಮಾಡ್ತಾಳೆ, ಇಲ್ಲಿ ಭಂಡಾಸುರನ ಒಂದು ವಧೆಗೆ ಯಾವ ರೀತಿ ಸಿದ್ಧಳಾಗ್ತಾಳೆ ಅಂತ ತಿಳ್ಕೊಳ್ಳೋಣ. ಇಪ್ಪತ್ತಾರನೆಯ ಶ್ಲೋಕ. ಚಕ್ರರಾಜರಥಾರೂಢ ಸರ್ವಾಯುಧ ಪರಿಷ್ಕೃತ ಗೇಯ ಚಕ್ರರಥಾರೂಢ ಮಂತ್ರಿಣಿ ಪರಿಸೇವಿತ. ಚಕ್ರರಾ ಚಕ್ರರಾಜರಥಾರೂಢಳಾಗಿ ಜಗನ್ಮಾತೆ ಭಂಡಾಸುರ ವಧೆಗೆ ಸಂಸಿದ್ಧಳಾಗ್ತಾಳೆ. ಶ್ರೀಚಕ್ರರಾಜ ಅಂದರೆ ಜಗತ್ತಿನಲ್ಲೇ ಸಕಲ ದೇವತೆಗಳಿಗೂ ಎಲ್ಲ ಬಗೆಯ ಚಕ್ರಗಳಿವೆ. ಆ ಯ ಆ ಯಂತ್ರಗಳಲ್ಲಿ ಇದು ಒಂದು ಶ್ರೀಚಕ್ರ ಮುಕುಟ ಇದ್ದ ಹಾಗೆ. ಇಲ್ಲಿ ಅಮ್ಮನನ್ನು ನಾವು ಯಾವ ರೀತಿ ಒಂದು ಒಲಿಸ್ಕೊಳ್ಬೇಕು, ಯಾವ ನಾಮ ಮಂತ್ರ ಜಪದಿಂದ. ಇಲ್ಲಿ ಆಲದ ಬೀಜದಲ್ಲಿ ಅಡಗಿರುವ ಮಹಾವೃಕ್ಷದಂತೆ ಶ್ರೀಚಕ್ರದಲ್ಲಿ ಸೃಷ್ಟಿ ಸರ್ವಸ್ವವೂ ಅಡಗಿದೆ. ಶ್ರೀಚಕ್ರದಲ್ಲಿ ಸರ್ವ ಸೃಷ್ಟಿ ಸ್ಥಿತಿ ಲಯ ಸೇರಿಕೊಂಡಿದೆ. ಸರ್ವ ಕಲೆಗಳಿಗೂ ಸಕಲ ಸಕಲ ಸರ್ವ ದೇವತೆಗಳು, ಮಂತ್ರಶಾಸ್ತ್ರಗಳು, ಮಂತ್ರಾಧಿಷ್ಠಾನ ದೇವತೆಗಳು, ಯೋಗಗಳು, ಮುದ್ರೆಗಳು ಮತ್ತು ಪಾರಾಯಣಗಳು, ಜಪ ತಪ ಯಜ್ಞಗಳು ಈ ಎಲ್ಲವೂ ತುಂಬಿವೆ. ಅವುಗಳನ್ನು ನಿಶ್ಚಲ ನಾವು ಚಿತ್ತದಿಂದ ಸಾಧನೆ ಮಾಡುವವರಿಗೆ ಸ್ಪಷ್ಟವಾಗಿ ಅವರವರು ಬಯಸಿದ ರೂಪದಲ್ಲಿ ದರ್ಶನ ಕೊಡುತ್ತಾಳೆ ಅಮ್ಮ. ಆದರೆ ಸಾಧನೆ ಮಾಡಬೇಕು. ಹಾಗಾದ ಪಕ್ಷದಲ್ಲಿ ಮಾತ್ರ ಅಮ್ಮನವರ ಸಹಸ್ರನಾಮ ಪಾರಾಯಣವನ್ನಾಗಲಿ, ಜಪವನ್ನಾಗಲಿ, ಧ್ಯಾನವನ್ನಾಗಲಿ, ಮಂತ್ರ ಜಪವನ್ನಾಗಲಿ ಮಾಡಿ ದೇವಿಯ ಅನುಗ್ರಹಕ್ಕೆ ನಾವು ಪಾತ್ರರಾಗಬೇಕು. ಅಷ್ಟಕ್ಕೂ ಮಾಡಲು ಸಾಧ್ಯವಾಗದೆ ಹೋದರೆ ಸಮಯದ ಅಭಾವವಿರುವವರು ಪ್ರತಿನಿತ್ಯ ತ್ರಿಶತಿ ಖಡ್ಗಮಾಲಾ ಸ್ತೋತ್ರವನ್ನು ನಿಯಮ ತಪ್ಪದೆ ಮಾಡಬೇಕು. ಹಾಗೆ ಮಾಡದೆ ಹೊತ್ತು ಹೋಗದೆ ಏನೋ ಮಾಡಿದೆವೆಂದು ಮಾಡಿ ಅಥವಾ ಗುಂಪಿನಲ್ಲಿ ಗೋವಿಂದ ಅಂತ ಹೇಳಿಬಿಟ್ಟು ನಾವು ಶ್ರೀಚಕ್ರದಲ್ಲಿ ನಮಗೇನು ಕಾಣಿಸ್ಲಿಲ್ಲ, ಏನೂ ಅನ್ನಿಸ್ಲೇ ಇಲ್ಲ ಅಂತ ಸಹಸ್ರನಾಮ ಸ್ತೋತ್ರದಲ್ಲಿ ಅರ್ಥಗಳೇ ತಿಳಿಯುತ್ತಿಲ್ಲ ಅಂತ ಸುಮ್ಮನೆ ಕೆಲವರು ಏನೇನೋ ಮಾಡ್ತಾರೆ. ಅವೆಲ್ಲ ಒಂದು ಸಹಸ್ರನಾಮ ಆಗಲಿ, ನಾವು ಒಂದು ಒಂದು ದೈವ ಭಕ್ತಿಯಿಂದ ನಾವು ಓದಿ ಪಾರಾಯಣ ಮಾಡಿದಾಗ ನಮಗೆ ಆ ಒಂದು ಅಮ್ಮನ ಮುಖದಲ್ಲಿ ಆಗಲಿ, ಒಂದು ದೈವದ ಒಂದು ಕಳೆ ಆಗಲಿ, ನಮಗೆ ಆಗ್ತಕ್ಕಂಥ ಏನು ಒಳ್ಳೆಯದಾಗ್ತಿದೆ ಅಂತ ನಮಗೆ ಅದು ಗೊತ್ತಾಗುತ್ತೆ. ಅದನ್ನು ಇಲ್ಲಿ ವರ್ಣನೆ ಮಾಡಿದ್ದಾರೆ. ಇನ್ನು ಶ್ರೀಚಕ್ರದಲ್ಲಿನ ಗೆರೆಗಳು, ಮನೆಗಳು, ತ್ರಿಕೋನಗಳು ಸಹ ಅರ್ಥವಾಗುತ್ತಿದೆಯೇ ಎಂದು ವ್ಯಾಖ್ಯಾನ ಮಾಡುವವರನ್ನು ಗಣನೆಗೆ ತಂದುಕೊಳ್ಳುವುದೂ ಬೇಡ. ಅವರೊಂದಿಗೆ ವಾದ ಬೆಳೆಸಿ ನಮ್ಮ ಸಮಯ, ಈಗ ಕೆಲವರು ಅರ್ಥ ಆಗಲ್ಲ ಅಂತ ಹೇಳ್ತಿರ್ತಾರೆ, ಅಂಥವ್ರ ಜೊತೆ ನಾವು ವಾದ ವಾದ ಮಾಡೋಕ್ಕೂ ಆಗಲ್ಲ. ವಾದ ಮಾಡದೆ ನಮ್ಮ ಶಕ್ತಿ ಅಥವಾ ಸಂಯಮವನ್ನು ನಾವು ಕಳ್ಕೊಳ್ಳದೆ ನಮ್ಮ ನಮಗೆ ಒಲ್ದಿರ್ತಕ್ಕಂಥ ದೈವಿ ಮಾರ್ಗದಲ್ಲಿ ನಿಷ್ಠೆಯಿಂದ ಮುಂದುವರಿಯುತ್ತಾ ಹೋದರೆ ನಿಸ್ಸಂದೇಹವಾಗಿ ನಾವು ಒಂದು ಗುರಿಯನ್ನು ತಲುಪುತ್ತೇವೆ ವೀಕ್ಷಕರೇ. ಹಾಗೆ ಈಗ ಶ್ಲೋಕದ ಮುಂದಕ್ಕೆ ಹೋಗೋಣ. ರಾಜಸ, ತಾಮಸ, ಸಾತ್ವಿಕ ಶಕ್ತಿಗಳು ಈ ಶ್ರೀಚಕ್ರದಲ್ಲಿ ಸೇರಿಕೊಂಡಿವೆ. ಆದ್ದರಿಂದ ಶ್ರೀಮಾತೆಯು ಅಸ್ತ್ರಶಸ್ತ್ರಗಳು, ಸರ್ವ ಮಂತ್ರಸಾರಗಳು, ಸ್ವರಶಕ್ತಿ ಸ್ವರೂಪಗಳು ತುಂಬಿರುವ ಚಕ್ರರಾಜ ರಥವನ್ನೇರಿ ಭಂಡಾಸುರನ ವಧೆ ಮಾಡಲು ಅಮ್ಮ ಬೃಹತ್ ಕಾರ್ಯಕ್ಕೆ ಶ್ರೀಕಾರವನ್ನು ಹಾಕಿ ಹೊರಡ್ತಾಳೆ. ಸರ್ವ ಮಂತ್ರ, ಯಂತ್ರ, ತಂತ್ರ ಶಕ್ತಿಗಳಿಗೂ ಅವುಗಳ ಅಧಿಷ್ಠಾನ ದೇವತೆಗಳು ಆ ರಥದಲ್ಲಿ ಅಂತರ್ಗತವಾಗಿ ನಿಂತು ಜಗನ್ಮಾತೆಯ ವೀರ ಸಾವಿಷ್ಕರಣೆಗೆ ನೆರವು ನೀಡಲು ಸಿದ್ಧರಾಗ್ತಾರೆ. ಅಲ್ಲಿ ಕಿರುಗೆಜ್ಜೆಗಳ ನಾದದಂತಹ ಮಂತ್ರ ಅಮ್ಮ ಆ ಒಂದು ಚಕ್ರ ರಥವನ್ನು ಏರಿ ಹೋಗುವಾಗ ವೇದ ಘೋಷದೊಂದಿಗೆ ಭಕ್ತರ ಹೃದಯಗಳಿಗೆ ಶಾಂತಿ, ಜ್ಞಾನ ಎನ್ನುವ ಜ್ಯೋತಿಗಳಂತಹ ಬೆಳಕನ್ನಲ್ಲದೆ ರಾಕ್ಷಸರ ಸಹಜ ಅವಗುಣಗಳಾದ ಅಜ್ಞಾನ, ಅಸುರಿ ತಮಸ್ಸುಗಳನ್ನು ನಿವಾರಿಸುವ ಪ್ರಳಯಕಾಲ ಆಕಾರಾದಿ ಕ್ಷರಾಂಶಗಳಲ್ಲಿನ ಸರ್ವ ದೇವತೆಗಳು ಕುತೂಹಲದಿಂದ ಭಕ್ತಿಯಿಂದ ವೀಕ್ಷಿಸುತ್ತಿರಲು ಶ್ರೀ ಚಕ್ರರಾಜ ರಥಾರೂಢಳಾದ ಶ್ರೀಮಾತೆ ವೀರರಸ ಸ್ವರೂಪಿಣಿಯಾಗಿ ಭಂಡಾಸುರನ ವಧೆಗೆ ಹೋಗ್ತಾಳೆ ಅಮ್ಮ. ಗೇಯ ಚಕ್ರ ರಥಾರೂಢ ಮಂತ್ರಿಣಿ ಪರಿಸೇವಿತಳಾಗಿ ಹೊರಡುತ್ತಾಳೆ. ತೀಕ್ಷ್ಣವಾಗಿ ಆಲೋಚಿಸುವ ಜಾಣತನವಿದ್ದು ಯಾವ ಸಮಯದಲ್ಲಿ ಯಾವ ವ್ಯೂಹವನ್ನು ರಚಿಸಬೇಕು, ಕಾರ್ಯಾನುಕೂಲವು ಅದನ್ನು ಮಾಡತಕ್ಕ ಸೈನ್ಯಕ್ಕೆ ಆಜ್ಞೆಗಳನ್ನು ನೀಡಬಲ್ಲ ಶ್ಯಾಮಲಾಂಬ ಲಲಿತಾದೇವಿಗೆ ಮಂತ್ರಿಣಿಯಾಗಿ ಲಲಿತಾ ಮಾತೆಯ ನಂತರ ಅಷ್ಟೇ ಪೂಜಿಸಲ್ಪಡುವ ಮಂತ್ರ ತಂತ್ರ ಯಂತ್ರಗಳೆಲ್ಲದರ ವಿಧಾನಗಳನ್ನು ಹೊಂದಿರುವ ದೇವತೆ ಆಕೆ. ಯಾರು? ಆ ಶ್ಯಾಮಲಾದೇವಿ. ಶ್ರೀಚಕ್ರದಂತೆಯೇ ಎಷ್ಟು ಮಂತ್ರ ಚಕ್ರಗಳು ಯಂತ್ರಗಳನ್ನು ಆಯಾ ದೇವತೆಗಳು ಹೊಂದಿದ್ದಾರೆ. ಹಲವು ಬೀಜಾಕ್ಷರಗಳ ಸಮೂಹವೂ ಸಹ ಒಂದೊಂದು ಯಂತ್ರ, ಒಂದೊಂದು ಚಕ್ರ. ಈ ಚಕ್ರಕೋನ ನಿರ್ಮಾಣಗಳನ್ನು ನೋಡಿ ಯಂತ್ರಾಧಿಷ್ಠಾನ ದೇವತೆಯ ಸ್ವರೂಪವನ್ನು ತಿಳಿದುಕೊಳ್ಳಬಹುದು. ಮಂತ್ರಶಾಸ್ತ್ರವನ್ನು ಓದಿ ತಿಳಿದುಕೊಂಡಾಗ ಸುಮಧುರವಾದ ಗಾನ ಸಂಗೀತ ನಾದವನ್ನು ಹೊಂದಿರುವುದು ಗೇಯ ಚಕ್ರ.
ಹೀಗೆ ಉನ್ನತವಾಗಿಯೂ ಇರುವವರಿಗೆ ಅವರ ಹೃದಯದಲ್ಲಿನ ಆಲೋಚನೆಗಳೇ ಒಂದು ಮಧುರ ಗಾನವಾಗಿ ಸಾಗಿ ಹೋಗುತ್ತಿರುತ್ತವೆ. ಅವರ ತುಟಿಗಳಲ್ಲಿನ ಕಿರುನಗೆ ಮಾಸಿ ಹೋಗುವುದೇ ಇಲ್ಲ. ಪ್ರತಿ ಚಿಕ್ಕ ವಿಷಯಕ್ಕೂ ಅವರು ವಿಚಲಿತರಾಗುವುದಿಲ್ಲ. ಇಲ್ಲಿ ಅಮ್ಮನ ಒಂದು ಶ್ಲೋಕಗಳೇ ಆಗಲಿ, ಯಾವುದೇ ರೀತಿ ನಾವು ಯಾವ ರೀತಿ ಒಂದು ಅವನ್ನ ಪಾರಾಯಣ ಮಾಡುವುದೇ ಆಗಲಿ, ಜಪ ಮಾಡುವುದೇ ಆಗಲಿ, ಕುಂಕುಮ ಒಂದು ಅರ್ಚನೆ ಒಂದು ಸ್ಥಿರಚಿತ್ತವಾಗಿ ನಾವು ನಡೆದುಕೊಳ್ತೀವಲ್ಲ, ಆಗ ಒಂದು ಮಾಡ್ತಾ ಇದ್ದಾಗ ನಮಗೆ ಯಾವುದೇ ಒಂದು ಏನೇ ಕಷ್ಟ ಬರಲಿ, ಯಾವುದೇ ಬರಲಿ, ಒಂದು ಮಿಸ್ಗಾಡಲ್ಲ ಅಂತ ಹೇಳ್ತೀವಿ ನೋಡಿ, ಸ್ಥಿರಚಿತ್ತವಾಗಿ ನಾವು ನಡೆದುಕೊಳ್ತೀವಿ, ಭಯ ಪಡಲ್ಲ, ಯಾವುದೇ ರೀತಿ ವಿಚಲಿತ ಆಗೋದಿಲ್ಲ. ಆಗ ತಮ್ಮ ಅಕ್ಕಪಕ್ಕದಲ್ಲಿದ್ದವರಿಗೆ ಧೈರ್ಯ, ಉತ್ಸಾಹ, ಚಿತ್ತಸ್ಥೈರ್ಯವನ್ನು ನಾವು ಉಂಟು ಮಾಡುತ್ತೇವೆ. ಮಂತ್ರಿಣಿಯಾದ ಶ್ಯಾಮಲಾಂಬ ಗೇಯ ಚಕ್ರವೆನ್ನುವ ಅಮೂಲ್ಯವಾದ ರಥವನ್ನೇರಿ ಅಮ್ಮನವರ ಜೊತೆ ರಣರಂಗಕ್ಕೆ ಹೊರಡುತ್ತಾಳೆ. ವೀಕ್ಷಕರೇ, ಇದಿಷ್ಟು ಇಪ್ಪತ್ತಾರನೆಯ ಶ್ಲೋಕದ ವಿವರಣೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.